ಶಲೋಮ್. ದೇವರ ಸಮಾಧಾನವು ನಿಮ್ಮೊಬ್ಬೊಬ್ಬರಿಗೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಎಷ್ಟೋ ಸಾರಿ ನಮ್ಮ ಜೀವಮಾನಗಳಲ್ಲಿ ಬಿಟ್ಕೊಟ್ಬಿಡ್ತೇವೆ, ಪ್ರಾರ್ಥನೆಗಳಲ್ಲಿ ಬಿಟ್ಕೊಟ್ಬಿಡ್ತೇವೆ. ಮಾತ್ರವಲ್ಲದೆ ಕೆಲವು ಕಾರ್ಯಗಳನ್ನ ಆರಂಭಿಸ್ತೇವೆ, ಅದರಲ್ಲಿ ಫಲ ಕಾಣದೇ ಇರುವಾಗ ಅರ್ಧಕ್ಕೆ ಕೈ ಬಿಟ್ಬಿಡ್ತೇವೆ. ಸೇವೆಗಳನ್ನ ಆರಂಭಿಸ್ತೇವೆ, ಸೇವೆಗಳಲ್ಲಿ ಏನಾದರೂ ಮತ್ತೊಬ್ಬರ ಹಾಗೆ, ಬೇರೆ ಸೇವಕರ ಹಾಗೆ ಆದಾಯಗಳು ಬರಲಿಲ್ಲ, ಆ ಸೇವೆಗಳ ಅಭಿವೃದ್ಧಿ ಆಗಲಿಲ್ಲ ಅಂದ್ರೆ ಅರ್ಧಕ್ಕೆ ಅಲ್ಲಿ ಬಿಟ್ಬಿಟ್ಟು ಬೇರೆ ಕಡೆ ಹೊರಟ್ಬಿಡ್ತೇವೆ. ಈ ರೀತಿಯಾಗಿ ನಮ್ಮ ಜೀವಿತಗಳಲ್ಲಿ ಅರ್ಧಕ್ಕೆ ಬಿಟ್ಕೊಡುವಂತ ಜಾಯಮಾನಗಳು ನಮ್ಮದಾಗಬಾರದು. ಯಾಕೆಂತಂದ್ರೆ ಯೇಸು ಕ್ರಿಸ್ತನು ಕೂಡ ಕಲ್ವಾರಿ ಶಿಲ್ಬೆ ಮೇಲೆ ತನ್ನ ಪ್ರಾಣವನ್ನು ಕೊಡ್ಬೇಕಾದ್ರೆ ಅರ್ಧಕ್ಕೆ ಬಿಟ್ಬಿಟ್ಟಿದ್ರೆ ನಾವ್ ಯಾರು ಕೂಡ ರಕ್ಷಣೆ ಹೊಂದ್ತಾ ಇರಲಿಲ್ಲ, ನಾವ್ ಯಾರು ಕೂಡ ಇವತ್ತು ಈ ರೀತಿಯಂತ ಜೀವಿತಕ್ಕೆ ಬರ್ತಾ ಇರಲಿಲ್ಲ. ಎಷ್ಟೇ ಜನ ಅವಮಾನಿಸಿದ್ರು, ಎಷ್ಟೇ ಜನ ತಿರಸ್ಕಾರ ಮಾಡಿದ್ರು, ಎಷ್ಟೇ ಜನ ಗೇಲಿ ಮಾಡಿದ್ರು ಕೂಡ, ಆತನಿಗೆ ಹೊಡೆದ್ರು ಕೂಡ ಆತನ ಕಲ್ವಾರಿ ಶಿಲುಬೆಯನ್ನ ಹೊತ್ತು ತೀರಿಸಿದ. ಅದಕ್ಕೆ ಆ ಕಲ್ವಾರಿ ಶಿಲುಬೆ ಮೇಲೆ ಇರುವಾಗ ಯೇಸು ಸ್ವಾಮಿ ಹೇಳ್ತಾರೆ, ಎಲ್ಲಾ ತೀರಿತು. ಯೇಸು ಸ್ವಾಮಿ ನಿನಗೋಸ್ಕರ ಮಾಡಬೇಕಾದದ್ದನ್ನೆಲ್ಲ ಮಾಡಿ ಮುಗಿಸ್ಬಿಟ್ರು ಕಲ್ವಾರಿ ಶಿಲುಬೆಯಲ್ಲಿ. ಅದೇ ರೀತಿಯಾಗಿ ಪ್ರಿಯ ದೇವರ ಮಕ್ಕಳೇ, ಆತನ ರಕ್ತದಿಂದ ತೊಳೆಯಲ್ಪಟ್ಟಂತ ನಾವು, ಆತನ ಗಾಯಗಳಿಂದ ಮುಟ್ಟಲ್ಪಟ್ಟಿರುವಂತ ನಾವು, ಆತನ ಗಾಯಗಳಿಂದ ಗುಣ ಹೊಂದಿರುವಂತ ನಾವುಗಳು ಕೂಡ ಬಿಟ್ಟುಕೊಡುವಂತ ವಂಶದವರಲ್ಲ. ನಾವು ಬಿಟ್ಟುಕೊಡುವಂತ ವಂಶದಲ್ಲಿ ಜನಿಸಲಿಲ್ಲ. ನಾವು ಜಯವನ್ನ ಪಡೆಯುವಂತ ಯೇಸು ಕ್ರಿಸ್ತನ ವಂಶದಲ್ಲಿ, ಆ ಯೇಸು ಕ್ರಿಸ್ತನ ವಂಶದ ಪಾರಂಪರ್ಯದಲ್ಲಿ ಹುಟ್ಟಿದಂಥವರು. ಆತನು ಎಂದಿಗೂ ತನ್ನ ಕಾರ್ಯಗಳನ್ನಾಗಲಿ, ತನ್ನ ಸೇವೆಯಲ್ಲಾಗಲಿ, ತಾನು ಮಾಡಬೇಕಾದಂಥ ಕಾರ್ಯವನ್ನ ಮಾಡಿ ಮುಗಿಸಿದ್ರಲ್ವಾ. ಅದೇ ರೀತಿಯಾಗಿ ಇವತ್ತಿನ ದಿನ ನಿನ್ನ ಕುಟುಂಬ ಜೀವಿತದಲ್ಲಿ ನೀನು ಆಯಾಸವಾಗಿ ಹೋಗ್ಬಿಟ್ಟಿದ್ಯಾ? ಇಲ್ಲಿ ನಮ್ಮ ಹಾಗೆ ಎಷ್ಟೋ ಸಾರಿ ಬಿಟ್ಟುಕೊಡುವಂತ ದೇವ ಮಕ್ಕಳಿಗೆ ಇಲ್ಲೊಬ್ಬ ವ್ಯಕ್ತಿ ಉದಾಹರಣೆಯಾಗಿದ್ದಾನೆ. ಆತನೇ 2 ಸಮುವೇಲ 16ನೇ ಅಧ್ಯಾಯ 14ನೇ ವಚನದಲ್ಲಿ ನೋಡುವಾಗ, ಅರಸನು ಅವನ ಜೊತೆಯಲ್ಲಿದ್ದ ಬಂದವರೆಲ್ಲರೂ ದಣಿದವರಾಗಿ ಹೋಗಬೇಕಾದ ಸ್ಥಳವನ್ನು ಸೇರಿ ಅಲ್ಲಿ ವಿಶ್ರಮಿಸಿಕೊಂಡರು. ಪ್ರಿಯ ದೇವರ ಮಕ್ಕಳೇ, ದಾವೀದ ರಾಜನು ತನ್ನ ಆಸ್ಥಾನವನ್ನ, ತನ್ನ ರಾಜ್ಯವನ್ನ ತನ್ನ ಮಗನಾದ ಅಬ್ಷಾಲೋಮನ ನಿಮಿತ್ತವಾಗಿ ಕಳ್ಕೊಂಡಾಗ ಅವನು ಪ್ರಯಾಣ ಬೆಳೆಸ್ತಾನೆ. ಪ್ರಯಾಣ ಬೆಳೆಸಿ ಯೋರ್ದನ್ ಪ್ರದೇಶದಲ್ಲಿ ಹೋಗುವಾಗ ಅಲ್ಲಿ ಬರೆದಿದೆ, ಅವನು ಅವನ ಜೊತೆಯಲ್ಲಿದ್ದಂಥವರೆಲ್ಲರೂ ದಣಿದು ಹೋದ್ರಂತೆ. ಆದರೂ ಕೂಡ ಅವರು ಮುಟ್ಟಬೇಕಾದ ಜಾಗಕ್ಕೆ ಮುಟ್ಟಿ ದಣಿವಾರಿಸಿಕೊಳ್ತಾರೆ, ವಿಶ್ರಮಿಸಿಕೊಳ್ತಾರೆ. ಅವರು ಅರ್ಧಕ್ಕೆ ನಿಂತು ಹೋಗಲಿಲ್ಲ. ಅಯ್ಯೋ ನಮಗೆ ಆಯಾಸವಾಗ್ತಾ ಇದೆ, ಇನ್ನು ಅಷ್ಟೇ ನಾವು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ನಿಂತ್ಕೊಳ್ಳಿಲ್ಲ. ಅಲ್ಲಿದ್ದವರೆಲ್ಲರೂ ಅವರು ಸೇರ್ಬೇಕಾದಂಥ ಜಾಗಕ್ಕೆ ಸೇರಿ ಅಲ್ಲಿ ವಿಶ್ರಮಿಸಿಕೊಂಡ್ರು. ಅದೇ ರೀತಿಯಾಗಿ ನಷ್ಟವಾದಾಗ, ನಿನ್ನ ಬಿಸ್ನೆಸ್ನಲ್ಲಿ ನಷ್ಟವಾದಾಗ, ಕುಟುಂಬದಲ್ಲಿ ತೊಂದರೆಗಳು ಬರುವಾಗ, ಸಮಸ್ಯೆಗಳು ಬರುವಾಗ, ಮಾತ್ರವಲ್ಲದೆ ನಿನ್ನ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಗಳು ಬರುವಾಗ ಬಿಟ್ಕೊಡ್ಬೇಡ.
ನಿನ್ನ ನಂಬಿಕೆಯನ್ನ ಬಿಟ್ಕೊಡ್ಬೇಡ, ನಿನ್ನ ಪ್ರೀತಿಯನ್ನ ಬಿಟ್ಕೊಡ್ಬೇಡ, ನಿನ್ನ ಶಕ್ತಿಯನ್ನ ಬಿಟ್ಕೊಡ್ಬೇಡ, ನಿನ್ನ ನಿರೀಕ್ಷೆಯನ್ನ ಬಿಟ್ಕೊಡ್ಬೇಡ. ಎಷ್ಟೋ ಜನರು ನಿರೀಕ್ಷೆಯನ್ನ ಕಳ್ಕೊಂಡ್ಬಿಡ್ತೇವೆ, ನಂಬಿಕೆಯನ್ನ ಕಳ್ಕೊಂಡ್ಬಿಡ್ತೇವೆ, ಎಲ್ಲದರಲ್ಲೂ ಸೋಲುಗಳನ್ನ ಒಪ್ಕೊಂಡ್ಬಿಡ್ತೇವೆ. ಸೋಲುಗಳನ್ನ ಒಪ್ಪಿಕೊಳ್ಬೇಡ ಸಹೋದರ, ಸೋಲುಗಳನ್ನ ಒಪ್ಪಿಕೊಳ್ಬೇಡ ಸಹೋದರಿ. ಕುಟುಂಬದಲ್ಲಿ ಬರ್ತಕ್ಕಂಥ ಸೋಲುಗಳು ಮಾತ್ರವಲ್ಲದೆ ಕೆಲಸದ ಜಾಗಗಳಲ್ಲಿ ಬರುವಂತ ಸೋಲುಗಳು, ಹಣದ ವಿಚಾರದಲ್ಲಿ ಬರುವಂತ ಸೋಲುಗಳು, ಸೇವೆಯಲ್ಲಿ ಬರುವಂತ ಸೋಲುಗಳನ್ನ ಒಪ್ಪಿಕೊಂಡು ನಿಂತ್ಕೊಳ್ಬೇಡ. ದಣಿದು ಹೋಗಿದೀಯಾ? ಕಾರ್ಯಗಳನ್ನ ಮಾಡಿ ಮಾಡಿ, ಪ್ರಯತ್ನಗಳನ್ನ ಮಾಡಿ ಮಾಡಿ ದಣಿದು ಹೋಗಿದೀಯಾ? ನಿನ್ನ ಜೀವಿತದಲ್ಲಿ ಎಲ್ಲಾ ಪ್ರಯತ್ನಗಳನ್ನ ಮಾಡಿರ್ಬೋದು, ದಣಿದು ಹೋಗಿರ್ಬೋದು. ದಣಿದು ಹೋಗಿದ್ರೂ ಕೂಡ ಬಿಡಬೇಡ. ಸೇವೆಯಲ್ಲಿ ದಣಿದು ಹೋಗಿದೀಯಾ? ಇನ್ನಷ್ಟೇ ಬೇಡ ದೇವ್ರೆ, ನನ್ನ ಕೈನಲ್ಲಿ ಆಗಲ್ಲ ಅನ್ಕೊಂಡಿದೀಯಾ? ಯಾವ್ದಾದ್ರು ಬಿಸಿನೆಸ್ನಲ್ಲಿ ದಣಿದು ಹೋಗಿದ್ಯಾ? ಟಯರ್ಡ್ ಆಗಿ ಹೋಗಿದ್ಯಾ? ದೇವರೇ, ಇನ್ನು ನನ್ನ ಕೈನಲ್ಲಿ ಇದು ಸಾಧ್ಯ ಇಲ್ಲ. ಆರೋಗ್ಯದ ವಿಷಯದಲ್ಲಿ ದಣಿದು ಹೋಗಿದ್ಯಾ? ಮಾತ್ರೆಗಳನ್ನ ತೆಗೆದುಕೊಂಡು ತೆಗೆದುಕೊಂಡು ಸೋತು ಹೋಗಿದ್ಯಾ? ಬಿಟ್ಕೊಡ್ಬೇಡ. ಯಾವುದೇ ವಿಷಯದಲ್ಲಿ ನೀನು ದಣಿದು ಹೋಗಿದ್ರು ಇವತ್ತು ಬಿಟ್ಕೊಡ್ಬೇಡ. ಕರ್ತ ನಿನಗೋಸ್ಕರ ಮಾರ್ಗಗಳನ್ನ ಸಿದ್ಧಪಡಿಸ್ತಾರೆ. ನಿನಗೋಸ್ಕರ ದೇವರು ವಿಶ್ರಾಂತಿಯನ್ನ ಕೊಡ್ಲಿಕ್ಕಿದ್ದಾನೆ, ಶ್ರೇಷ್ಠವಾದ ಆಶೀರ್ವಾದಗಳನ್ನ ಕೊಡ್ಲಿಕ್ಕಿದ್ದಾನೆ, ಅದ್ಭುತಗಳನ್ನ ಕೊಡ್ಲಿಕ್ಕಿದ್ದಾನೆ. ಬಿಟ್ಕೊಡ್ಬೇಡ, ಮುಂದೆ ಸಾಗು, ಜಯವನ್ನು ಹೊಂದುವಿ. ದೇವರು ನಿನಗಾಗಿ ದೊಡ್ಡ ಕಾರ್ಯಗಳನ್ನಿಟ್ಟಿದ್ದಾನೆ. ಕರ್ತನು ನಿನ್ನನ್ನು ಆಶೀರ್ವದಿಸಲಿ. ಯಾವುದೇ ಕಾರಣಕ್ಕೂ ದಣಿದಿದ್ರೂ ಕೂಡ ಬಿಟ್ಕೊಡ್ಬೇಡ. ಮುಂದೊಂದು ದಿನ ದೊಡ್ಡ ಜಯವನ್ನ, ದೊಡ್ಡ ಆಶೀರ್ವಾದಗಳನ್ನ, ದೊಡ್ಡ ಕಾರ್ಯಗಳನ್ನ ಕಾಣುವಿ. ದೇವರು ನಿನ್ನನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ದೇವರೇ, ಯಾರು ಬಿಟ್ಕೊಟ್ಬಿಡೋಣ ಅಂತ ಅಂದುಕೊಳ್ತಾ ಇದ್ದಾರೋ, ಇನ್ನಷ್ಟೇ ನನ್ನ ಜೀವಿತದಲ್ಲಿ ಬಿಟ್ಕೊಟ್ಬಿಡ್ತೇನೆ ಅಂತ ಜೀವಿಸ್ತಾ ಇದ್ದಾರೋ, ಅವರೊಬ್ಬೊಬ್ಬರನ್ನು ಕಟ್ಟಿ ಎಬ್ಬಿಸಿ ಅಭಿಷೇಕ ಮಾಡು, ಅವ್ರಿಗೆ ಚೈತನ್ಯ ಕೊಡು, ಅವರ ಬಲ ಕೊಟ್ಟು ಆಶೀರ್ವಾದ ಮಾಡು. ಯೇಸುವಿನ ಹೆಸರಿನಲ್ಲಿ ಸ್ವಾಮಿ, ಆಮೆನ್.